ಟೈಮ್ಸ್ ಆಫ್ ಇಂಡಿಯಾ ಅದ್ಯಾಕೋ ಗೊತ್ತಿಲ್ಲ, ರಕ್ಷಿತಾ ಶೆಟ್ಟಿ ಮತ್ತು ಅಶ್ವಿನಿ ಗೌಡ ಮಧ್ಯೆ ಪದೇ ಪದೇ ಜಗಳ ಆಗುತ್ತಲೇ ಇದೆ. ಜಗಳದಲ್ಲಿ ಸಿಕ್ಕಿದ್ದೇ ಚಾನ್ಸ್ ಅನ್ನೋ ರೀತಿ ರಕ್ಷಿತಾ ಶೆಟ್ಟಿ ಏನೋ ಹೇಳಿದ್ರೆ ಅಶ್ವಿನಿ ಗೌಡ ಅವರು ಅದನ್ನ ತಿರುಚಿ ಇನ್ನೇನೋ ಹೇಳ್ತಾರೆ ಅನ್ನೋದು ಗೊತ್ತಾಗ್ತಿದೆ. ಇತ್ತೀಚೆಗೆ ರಕ್ಷಿತಾ ಶೆಟ್ಟಿ ಕಲಾವಿದರಿಗೆ ಅವಮಾನ ಮಾಡಿದ್ದಾಳೆ. 4 ಬಾರಿ ಚಪ್ಪಲಿ ತೋರಿಸಿದ್ಲು ಅಂತ ಅಶ್ವಿನಿ ಗೌಡ ಕಿಚ್ಚ ಸುದೀಪ್ ಅವರ ಮುಂದೆಯೇ ಹೇಳಿದ್ದರು. ವೀಕೆಂಡ್ನಲ್ಲಿ ಈ ಟಾಪಿಕ್ ಬಗ್ಗೆ ಚರ್ಚೆಯೇ ಆಗಲಿಲ್ಲ. ಇದೀಗ ಈ ವಿಚಾರಕ್ಕೆ ಧನುಷ್ ಹಾಗೂ ಗಿಲ್ಲಿ ರಕ್ಷಿತಾ ಶೆಟ್ಟಿ ಪರ ನಿಂತು ಅಶ್ವಿನಿ ಗೌಡಗೆ ಖಡಕ್ಕಾಗಿ ಮಾತಿನ ಏಟು ಕೊಟ್ಟಿದ್ದಾರೆ. ಟೈಮ್ಸ್ ಆಫ್ ಇಂಡಿಯಾ ಟಾಸ್ಕ್ನಲ್ಲಿ ಅಶ್ವಿನಿ ಗೌಡ ಮುಖಕ್ಕೆ ಮಸಿ ಬಳಿದು, ಏನಾದರೂ ಒಬ್ಬರು ಮಾತಾಡಬೇಕಾದರೆ ನಮಗೆ ಅದು ಕರೆಕ್ಟ್ ಆಗಿಯೇ ಕೇಳಿಸಿರುತ್ತೆ. ಅವರು ಹೇಳೋ ರೀತಿ ಅಂತೂ ನಮಗೆ ಆ ತರಹ ಅನಿಸಿರಲ್ಲ. ರಕ್ಷಿತಾ ಹೇಳಿದ್ದು, ನಿಮ್ಮ ವೋಟ್ ಏನಾದ್ರೂ ನನಗೆ ಕೊಟ್ರೆ ನಾನು ಅದನ್ನ ಕೆಳಗೆ ಹಾಕ್ಬಿಟ್ಟು ಕಾಲಿನಲ್ಲಿ ತುಳಿತೀನಿ ಅಂತ. ನೀವು ಆರ್ಟಿಸ್ಟ್ ಅಂತ ಗೊತ್ತು. ಇದು ಸೀರಿಯಲ್ ಅಲ್ಲ ಇಲ್ಲಿ ಆಕ್ಟ್ ಮಾಡೋಕೆ. ಇಲ್ಲಿ ನೀವು ಆಕ್ಟ್ ಮಾಡಬೇಡಿ ಅಂತ ಹೇಳಿದ್ದು ಎಂದು ಧನುಷ್ ಹೇಳಿದ್ದಾರೆ. ಟೈಮ್ಸ್ ಆಫ್ ಇಂಡಿಯಾ ಇನ್ನು ರಕ್ಷಿತಾ ಪರವಾಗಿ ನಿಂತ ಗಿಲ್ಲಿ ನಟ, ರಕ್ಷಿತಾ ಯಾವ ಅರ್ಥದಲ್ಲಿ ಕಲಾವಿದರು ಅನ್ನೋದನ್ನು ಬಳಕೆ ಮಾಡಿದಳು, ಅದನ್ನು ನೀವು ಸುದೀಪ್ ಅಣ್ಣನ ಎದುರು ಯಾವ ಅರ್ಥದಲ್ಲಿ ಹೇಳುದ್ರಿ ಎಂಬುದನ್ನು ನಾವು ಕಂಡಿದ್ದೇವೆ ಎಂದು ಅಶ್ವಿನಿ ಗೌಡಗೆ ಖಡಕ್ಕಾಗಿಯೇ ಹೇಳಿದ್ದಾರೆ. ಟೈಮ್ಸ್ ಆಫ್ ಇಂಡಿಯಾ ಮುಂದುವರೆದು, ಈಗ ರಕ್ಷಿತಾಗೆ ಹೇಳ್ತೀರಾ, ನಿನಗೆ ತಾಕತ್ತಿದ್ದರೆ ನಾನು 100 ಯೂಟ್ಯೂಬ್ ಚಾನೆಲ್ ಮಾಡ್ತೀನಿ, ತಾಕತ್ತಿದ್ದರೆ ನನ್ನಷ್ಟು ಸಿನಿಮಾ ಮಾಡಿ ತೋರಿಸಿ ಅಂತೀರಾ? ಮೇಡಮ್, ನಿಮಗೆ ಒಂದೇ ಒಂದು ಹೇಳ್ತೀನಿ, ನಾನು ಇಲ್ಲಿಗೆ ಬರೋದಕ್ಕೆ ಕಾರಣ ಒಂದು ಯೂಟ್ಯೂಬ್ ಚಾನೆಲ್. ನಾನು ಅಲ್ಲಿ ಮಾಡಿದ ಕಂಟೆಂಟ್ಗಳೇ ನನ್ನನ್ನು ಇಲ್ಲಿಯವರೆಗೂ ತಂದು ನಿಲ್ಲಿಸಿದೆ. ಈಗ ಅದೇ ಚಾಲೆಂಜ್ ನಾನು ನಿಮಗೆ ಮಾಡ್ತೀನಿ. ನೀವು ಒಂದೇ ಒಂದು ಯೂಟ್ಯೂಬ್ ಚಾನೆಲ್ ಮಾಡಿಬಿಟ್ಟು ಒಂದೊಳ್ಳೆ ಕಂಟೆಂಟ್ ಮಾಡಿಬಿಟ್ಟು ಯೂಟ್ಯೂಬ್ನಲ್ಲಿ ನಿಮ್ಮನ್ನ ನೀವು ಪ್ರೊಜೆಕ್ಟ್ ಮಾಡಿಕೊಳ್ಳೋದಕ್ಕೆ ಟ್ರೈ ಮಾಡಿ, ಎಷ್ಟು ಕಷ್ಟ ಅಂತ ನಿಮಗೆ ಗೊತ್ತಾಗುತ್ತೆ ಎಂದು ಅಶ್ವಿನಿ ಗೌಡಗೆ ಗಿಲ್ಲಿ ಚಾಲೆಂಜ್ ಹಾಕಿದ್ದಾರೆ. ಟೈಮ್ಸ್ ಆಫ್ ಇಂಡಿಯಾ ಅಶ್ವಿನಿ ಗೌಡ ಮತ್ತು ರಿಷಾ ಗೌಡ ಅವರ ಬಗ್ಗೆ Biggboss ಮನೆಯಲ್ಲಿ ಅಸಮಾಧಾನ ಸ್ಫೋಟಗೊಂಡಿದೆ. ಧನುಷ್, ಗಿಲ್ಲಿ ನಟ ಮುಂತಾದವರು ಇವರಿಬ್ಬರ ಬಗ್ಗೆ ಕಟು ಮಾತುಗಳಲ್ಲಿ ತಮ್ಮ ಅಭಿಪ್ರಾಯಗಳನ್ನು ಮಂಡಿಸಿದ್ದಾರೆ. ಇಬ್ಬರ ಮುಖಕ್ಕೆ ಮಸಿ ಬಳಿದು ತಮ್ಮೊಳಗಿನ ಆಕ್ರೋಶದ ಮಾತುಗಳನ್ನು ಹೊರಹಾಕಿದ್ದಾರೆ. ಟೈಮ್ಸ್ ಆಫ್ ಇಂಡಿಯಾ ಅದ್ಯಾಕೋ ಗೊತ್ತಿಲ್ಲ, ರಕ್ಷಿತಾ ಶೆಟ್ಟಿ ಮತ್ತು ಅಶ್ವಿನಿ ಗೌಡ ಮಧ್ಯೆ ಪದೇ ಪದೇ ಜಗಳ ಆಗುತ್ತಲೇ ಇದೆ. ಜಗಳದಲ್ಲಿ ಸಿಕ್ಕಿದ್ದೇ ಚಾನ್ಸ್ ಅನ್ನೋ ರೀತಿ ರಕ್ಷಿತಾ ಶೆಟ್ಟಿ ಏನೋ ಹೇಳಿದ್ರೆ ಅಶ್ವಿನಿ ಗೌಡ ಅವರು ಅದನ್ನ ತಿರುಚಿ ಇನ್ನೇನೋ ಹೇಳ್ತಾರೆ ಅನ್ನೋದು ಗೊತ್ತಾಗ್ತಿದೆ. ಇತ್ತೀಚೆಗೆ ರಕ್ಷಿತಾ ಶೆಟ್ಟಿ ಕಲಾವಿದರಿಗೆ ಅವಮಾನ ಮಾಡಿದ್ದಾಳೆ. 4 ಬಾರಿ ಚಪ್ಪಲಿ ತೋರಿಸಿದ್ಲು ಅಂತ ಅಶ್ವಿನಿ ಗೌಡ ಕಿಚ್ಚ ಸುದೀಪ್ ಅವರ ಮುಂದೆಯೇ ಹೇಳಿದ್ದರು. ವೀಕೆಂಡ್ನಲ್ಲಿ ಈ ಟಾಪಿಕ್ ಬಗ್ಗೆ ಚರ್ಚೆಯೇ ಆಗಲಿಲ್ಲ. ಇದೀಗ ಈ ವಿಚಾರಕ್ಕೆ ಧನುಷ್ ಹಾಗೂ ಗಿಲ್ಲಿ ರಕ್ಷಿತಾ ಶೆಟ್ಟಿ ಪರ ನಿಂತು ಅಶ್ವಿನಿ ಗೌಡಗೆ ಖಡಕ್ಕಾಗಿ ಮಾತಿನ ಏಟು ಕೊಟ್ಟಿದ್ದಾರೆ. ಟೈಮ್ಸ್ ಆಫ್ ಇಂಡಿಯಾ ಟಾಸ್ಕ್ನಲ್ಲಿ ಅಶ್ವಿನಿ ಗೌಡ ಮುಖಕ್ಕೆ ಮಸಿ ಬಳಿದು, ಏನಾದರೂ ಒಬ್ಬರು ಮಾತಾಡಬೇಕಾದರೆ ನಮಗೆ ಅದು ಕರೆಕ್ಟ್ ಆಗಿಯೇ ಕೇಳಿಸಿರುತ್ತೆ. ಅವರು ಹೇಳೋ ರೀತಿ ಅಂತೂ ನಮಗೆ ಆ ತರಹ ಅನಿಸಿರಲ್ಲ. ರಕ್ಷಿತಾ ಹೇಳಿದ್ದು, ನಿಮ್ಮ ವೋಟ್ ಏನಾದ್ರೂ ನನಗೆ ಕೊಟ್ರೆ ನಾನು ಅದನ್ನ ಕೆಳಗೆ ಹಾಕ್ಬಿಟ್ಟು ಕಾಲಿನಲ್ಲಿ ತುಳಿತೀನಿ ಅಂತ. ನೀವು ಆರ್ಟಿಸ್ಟ್ ಅಂತ ಗೊತ್ತು. ಇದು ಸೀರಿಯಲ್ ಅಲ್ಲ ಇಲ್ಲಿ ಆಕ್ಟ್ ಮಾಡೋಕೆ.
ಇಲ್ಲಿ ನೀವು ಆಕ್ಟ್ ಮಾಡಬೇಡಿ ಅಂತ ಹೇಳಿದ್ದು ಎಂದು ಧನುಷ್ ಹೇಳಿದ್ದಾರೆ. ಟೈಮ್ಸ್ ಆಫ್ ಇಂಡಿಯಾ ಇನ್ನು ರಕ್ಷಿತಾ ಪರವಾಗಿ ನಿಂತ ಗಿಲ್ಲಿ ನಟ, ರಕ್ಷಿತಾ ಯಾವ ಅರ್ಥದಲ್ಲಿ ಕಲಾವಿದರು ಅನ್ನೋದನ್ನು ಬಳಕೆ ಮಾಡಿದಳು, ಅದನ್ನು ನೀವು ಸುದೀಪ್ ಅಣ್ಣನ ಎದುರು ಯಾವ ಅರ್ಥದಲ್ಲಿ ಹೇಳುದ್ರಿ ಎಂಬುದನ್ನು ನಾವು ಕಂಡಿದ್ದೇವೆ ಎಂದು ಅಶ್ವಿನಿ ಗೌಡಗೆ ಖಡಕ್ ಆಗಿಯೇ ಹೇಳಿದ್ದಾರೆ. ಟೈಮ್ಸ್ ಆಫ್ ಇಂಡಿಯಾ ಮುಂದುವರೆದು, ಈಗ ರಕ್ಷಿತಾಗೆ ಹೇಳ್ತೀರಾ, ನಿನಗೆ ತಾಕತ್ತಿದ್ದರೆ ನಾನು 100 ಯೂಟ್ಯೂಬ್ ಚಾನೆಲ್ ಮಾಡ್ತೀನಿ, ತಾಕತ್ತಿದ್ದರೆ ನನ್ನಷ್ಟು ಸಿನಿಮಾ ಮಾಡಿ ತೋರಿಸಿ ಅಂತೀರಾ. ಮೇಡಮ್, ನಿಮಗೆ ಒಂದೇ ಒಂದು ಹೇಳ್ತೀನಿ, ನಾನು ಇಲ್ಲಿಗೆ ಬರೋದಕ್ಕೆ ಕಾರಣ ಒಂದು ಯೂಟ್ಯೂಬ್ ಚಾನೆಲ್. ನಾನು ಅಲ್ಲಿ ಮಾಡಿದ ಕಂಟೆಂಟ್ಗಳೇ ನನ್ನನ್ನು ಇಲ್ಲಿಯವರೆಗೂ ತಂದು ನಿಲ್ಲಿಸಿದೆ. ಈಗ ಅದೇ ಚಾಲೆಂಜ್ ನಾನು ನಿಮಗೆ ಮಾಡ್ತೀನಿ. ನೀವು ಒಂದೇ ಒಂದು ಯೂಟ್ಯೂಬ್ ಚಾನೆಲ್ ಮಾಡಿಬಿಟ್ಟು ಒಂದೊಳ್ಳೆ ಕಂಟೆಂಟ್ ಮಾಡಿಬಿಟ್ಟು ಯೂಟ್ಯೂಬ್ನಲ್ಲಿ ನಿಮ್ಮನ್ನ ನೀವು ಪ್ರೊಜೆಕ್ಟ್ ಮಾಡಿಕೊಳ್ಳೋದಕ್ಕೆ ಟ್ರೈ ಮಾಡಿ, ಎಷ್ಟು ಕಷ್ಟ ಅಂತ ನಿಮಗೆ ಗೊತ್ತಾಗುತ್ತೆ ಎಂದು ಅಶ್ವಿನಿ ಗೌಡಗೆ ಗಿಲ್ಲಿ ಚಾಲೆಂಜ್ ಹಾಕಿದ್ದಾರೆ.